ವಿಹಾಯ ಸಗತಿರ್ಜ್ಯೋತಿ ಸುರುಚಿರ್ಹುತಭುಗ್ವಿಭುಃ ರವಿರ್ವಿರೋಚನ ಸೂರ್ಯ ಸವಿತಾ ರವಿಲೋಚನಃ ಅನಂತೋ ಹುತಭುಕ್ಕೋಕ್ತ ಸುಖದೋ ನೈಕಜೋಗ್ರಜಃ ಅನಿರ್ವಿಣ್ಣ ಸದಾ ಮರ್ಷಿ ಲೋಕಾಧಿಷ್ಠಾನಮದ್ಗುಣಃ ಸನಾ ಸನಾತನತಮಃ ಕಪಿಲಂ ಕರ್ಣವ್ಯಯಃ ಸ್ವಸ್ತಿದ ಸ್ವಸ್ತಿ ಕೃತ್ ಸ್ವಸ್ತಿ ಸ್ವಸ್ತಿ ಭುಕ್.
ಸತ್ಯಂ ಪ್ರಿಯಹಿತಂ ಚ ಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾङ्ಮಯಂ ತಪ ಉಚ್ಯತೆ ಮನಃ ಪ್ರಸಾದಃ ಸೌಮ್ಯತ್ವಂ ಮೌನ.
Rajya mattada sanjivini karakushala vastupradarshana ಹಾಗೂ ಮಾರಾಟ ಇಂದು udupiyalli ಪ್ರಾರಂಭಗೊಂಡಿದೆ. sri krishna ಮಾಸೋತ್ಸವದ ಅಂಗವಾಗಿ ಪರ್ಯಾಯ ಪುತ್ತಿಗೆ ಕೃಷ್ಣ ಮಠದ ಗೀತಾ ಮಂದಿರದಲ್ಲಿ ರಾಜ್ಯ ಮಟ್ಟದ ಈ ವಸ್ತು ಪ್ರದರ್ಶನ ಇಂದಿನಿಂದ ಆಗಸ್ಟ್ 30ರವರೆಗೆ ನಡೆಯುವುದು. karnataka rajya gramina jivanopaya abiyana sanjivini jilla panchayat udupi ಪರ್ಯಾಯ ಶ್ರೀ ಪುತ್ತಿಗೆ ಶ್ರೀ ಕೃಷ್ಣ ಮಠ ಇವರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಸಂಜೀವಿನಿ ಕರಕುಶಲ ವಸ್ತು ಪ್ರದರ್ಶನ ಈಗ ನಡೆಯುತ್ತಿದೆ. ವಸ್ತು ಪ್ರದರ್ಶನದಲ್ಲಿ ಸಂಜೀವಿನಿಯವರು ತಾವೇ ತಯಾರಿಸಿದ ನಿತ್ಯ ಉಪಯೋಗಿಸುವ ವಸ್ತು ಇದೆ. ಮಡಿಕೆ, ಹೂವಿನ ಗಿಡ, ಅಲಂಕಾರಿಕ ನಾನಾ ನಮೂನೆಯ ವಸ್ತು, ಔಷಧಿ, ಸಾಬೂನು, ಬ್ಯಾಗ್, ಸರ ಹಾಗೂ ಎಲ್ಲ ನಮೂನೆಯ ನೂರಾರು ಥರದ ಉಪಯೋಗದ ವಸ್ತುವಿನ ಪ್ರದರ್ಶನ ಮತ್ತು ಮಾರಾಟ ನಡೆಯುತ್ತಿದೆ. ಇದಲ್ಲದೆ ಇತರ ತಯಾರಿಕಾ ಸಂಸ್ಥೆಯವರು ತಾವು ತಯಾರಿಸಿದ ಜನೋಪಯೋಗಿ ವೈವಿಧ್ಯಮಯ ಉಪಯುಕ್ತ ಸಾಮಗ್ರಿಗಳ ಪ್ರದರ್ಶನ ಮತ್ತು ಮಾರಾಟವೂ ಸಹ ಇಲ್ಲಿದೆ.
येषां मध्ये काङ्क्षितं नो राज्यभोगा सुखानि च दैवान्वद्विता युद्धे धनानि च। आचार्य पितरः पुत्रः तथैव।